ನಮಸ್ಕಾರ, ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ನ ಇಂದಿನ ಸಂಚಿಕೆಯನ್ನು ನಾವು ನೋಡ್ಕೊಂಡು ಬರೋಣ. ಸ್ಟಾರ್ಟಿಂಗ್ನಲ್ಲಿ ಅಜಿತ್ ಅವರು ಹಾಸ್ಪಿಟಲ್ನಲ್ಲಿ ಇರ್ತಾರೆ. ಆದರೆ ಅವ್ರ ಬಾಡಿ ಮಾತ್ರ ಅಲ್ಲಿರುತ್ತೆ, ಮನಸ್ಸೆಲ್ಲ ಭೂಮಿ ಸುತ್ತಾನೆ ಸರ್ತಾ ಇರುತ್ತೆ. ಅವನಿಗೆ ಭೂಮಿ ನೆನಪು ಎಷ್ಟು ಕಾಡ್ತಾ ಇರುತ್ತೆ ಅಂದರೆ ಒಂದು ಕ್ಷಣ ಕೂಡ ಅವಳನ್ನು ಬಿಟ್ಟಿರೋಕ್ಕಾಗ್ತಿರಲ್ಲ. ಯಾಕಂದರೆ ಭೂಮಿ ಈಗಾಗಲೇ ಅವನ ಮನಸ್ಸಿನಲ್ಲಿ ದೊಡ್ಡ ಜಾಗ ಮಾಡ್ಕೊಂಡು ಬಿಟ್ಟಿದ್ದಾಳೆ. ಭೂಮಿ ಇಲ್ಲದೆ ಯಾವ ಕೆಲಸದಲ್ಲೂ ಅಜಿತ್ಗೆ ಇಂಟ್ರೆಸ್ಟ್ ಅನ್ನೋದೇ ಇರಲ್ಲ. ಮೂರೊತ್ತು ಭೂಮಿ ಭೂಮಿ ಅಂತ ಅವಳದ್ದೇ ಜಪ ಮಾಡಿಕೊಂಡು ನಿಂತ್ಬಿಟ್ಟಿರ್ತಾನೆ. ಅಜಿತ್ ಫೋಟೋ ನೋಡ್ತಾ ಇರ್ತಾನೆ. ಭೂಮಿ, ನೀನು ನನ್ನ ಜೊತೆ ಇಲ್ಲ ಅನ್ನೋ ಫೀಲ್ ಆಗ್ತಿದೆ. ನಿನ್ನನ್ನು ಯಾವಾಗ ನೋಡ್ತೀನೋ, ಯಾವಾಗ ಮಾತಾಡಿಸ್ತೀನೋ ಅಂತ ಅನ್ನಿಸ್ತಿದೆ. ಯಾಕೆ ಹೀಗಾಗ್ತಿದೆ ಅಂತ ನನಗೆ ಗೊತ್ತಾಗ್ತಿಲ್ಲ ಭೂಮಿ. ನನ್ನ ಮನಸ್ಸಿನ ಈ ತಳಮಳ ನಿನಗೆ ಅರ್ಥ ಆಗ್ತಾ ಇಲ್ವಾ? ನನ್ನ ಮನ್ಸಿಗೆ ಮಾತ್ರ ಇಷ್ಟೊಂದು ನೋವು ಕೊಡ್ತಾ ಇದೀಯಾ? ನಾನು ನಿನಗೆ ಅಷ್ಟೊಂದು ಇಷ್ಟ ಆಗಿಲ್ವಾ? ಜೀವನದ ಕೊನೆಯವರೆಗೂ ನೀನು ನನ್ನ ಜೊತೆ ಇರಬೇಕು ಅಂತ ನಿನಗೆ ಅನಿಸ್ತಿಲ್ವಾ? ನನ್ನ ಈ ಪ್ರೀತಿನ ನಿನ್ನ ಮುಂದೆ ಹೇಗೆ ಹೇಳೋದು ಅಂತ ಗೊತ್ತಾಗ್ತಿಲ್ಲ ಅಂತ ಒಬ್ಬನೇ ಮಾತಾಡಿಕೊಂಡು ನಿಂತಿರ್ತಾನೆ. ಅದೇ ಟೈಮ್ನಲ್ಲಿ ಅಜಿತ್ ಪಕ್ಕಕ್ಕೆ ಸತ್ಯಣ್ಣ ಅವರು ಬರ್ತಾರೆ. ಸತ್ಯಣ್ಣ ಅವ್ರಿಗೆ ಎಲ್ಲನೂ ಸತ್ಯ ಗೊತ್ತಾಗ್ಬಿಡತ್ತೆ. ಇವನು ಭೂಮಿ ಪ್ರೀತಿನಲ್ಲಿ ಮುಳುಗೋಗ್ಬಿಟ್ಟಿದ್ದಾನೆ, ಆದರೆ ಹೇಳೋಕ್ಕಾಗದೆ ಒದ್ದಾಡ್ತಾ ಇದ್ದಾನೆ ಅಂತ ಗೊತ್ತಾಗತ್ತೆ. ಆಗ ಸತ್ಯ ಅವರು, ನನಗೆ ಗೊತ್ತು ಕಣೋ, ನಿನ್ನ ಮನಸ್ಸಿನಲ್ಲಿ ಭೂಮಿ ಬಗ್ಗೆ ಪ್ರೀತಿ ಇದೆ ಅಂತ, ಅವಳನ್ನು ಕಳ್ಕೊಳ್ಳೋಕ್ಕೆ ನಿನಗಿಷ್ಟ ಇಲ್ಲ ಅಂತಲೂ ನನಗೆ ಗೊತ್ತು. ಇವಾಗ ಇದೇ ಒಂದು ಚಾನ್ಸ್, ನೀವಿಬ್ಬರು ಬೇಗ ಹತ್ತಿರ ಆಗೋಕ್ಕೆ ನಾನೊಂದು ಐಡಿಯಾ ಕೊಡ್ತೀನಿ ನೋಡು ಅಂತ. ನೋಡು, ನಿನ್ನ ಮನಸ್ಸಿನಲ್ಲಿರೋ ಪ್ರೀತಿಯೆಲ್ಲ ಇವಾಗ ಭೂಮಿ ಹತ್ರ ಹೇಳಬೇಕು ತಾನೆ, ಅದಕ್ಕೆ ನೀನು ಏನು ಮಾಡಬೇಕು ಅಂದರೆ ಒಂದು ವೈಟ್ ಶೀಟ್ ತೊಗೊಂಡು ಅದರಲ್ಲಿ ಭೂಮಿ ಬಗ್ಗೆ ನಿನ್ನ ಒಪಿನಿಯನ್ನು, ನಿನಗೆ ಅವಳಿಗೆ ನಿನ್ನ ಮನಸ್ಸಿನಲ್ಲಿ ನೀನು ಕೊಟ್ಟಿರೋ ಸ್ಥಾನ ಏನು, ಅವಳ ಮಹತ್ವ ಏನು, ಎಲ್ಲದನ್ನು ನೀಟಾಗಿ ಬರೆಯೋಕ್ಕೆ ಶುರು ಮಾಡು ಅಂತ ಒಂದು ಅವನ ಅನಿಸಿಕೆಯನ್ನು ಹೇಳ್ತಾರೆ. ಆಗ ಅಜಿತ್ ಕೂಡ, ಹೌದು ಸತ್ಯಣ್ಣ, ನೀವು ಹೇಳಿದ್ದು ನಿಜ, ನಾನು ಭೂಮಿಗೆ ಈ ಲೆಟರ್ ಕೊಡಲೇಬೇಕು, ಇದ್ರ ಮೂಲಕ ನನ್ನ ಮನಸ್ಸಿನ ಪ್ರೀತಿನ ಅವಳಿಗೆ ಹೇಳ್ಕೋಬೇಕು ಅಂತ ಡಿಸೈಡ್ ಮಾಡ್ತಾನೆ. ಹೀಗೆ ಒಂದಿನ ಅಜಿತ್ ಎಲ್ಲರ ಮುಂದೆ ಮಂಡಿ ಊರಿ ಗುಲಾಬಿನ ಕೊಟ್ಟು ಪ್ರಪೋಸ್ ಮಾಡಿದ ದಿನಾನ ನೆನ್ಪು ಮಾಡ್ಕೊಳ್ತಾನೆ. ಅವತ್ತೆಲ್ಲರೂ ಇರೋದ್ರಿಂದ ಭೂಮಿ ಅದನ್ನು ಸೀರಿಯಸ್ ಆಗಿ ತಗೊಂಡೇ ಇರಲ್ಲ. ಆದರೆ ಇವತ್ತು ಅಜಿತ್ ಮನಸ್ಸಿಂದ ಬರೀತಾ ಇರ್ತಾನೆ, I love you, I love you so much Bhoomi, ನೀನು ನನ್ನ ಲೈಫ್ನಲ್ಲಿ I love you so much Bhoomi, ನೀನು ನನ್ನ ಲೈಫ್ನಲ್ಲಿ ಕೊನೆ ತನಕ ಇರಬೇಕು, ನಿನ್ನನ್ನು ಕಳ್ಕೊಂಡು ಬದುಕೋ ಶಕ್ತಿ ನನಗಿಲ್ಲ, ನೀನು ನನ್ನನ್ನು ಬಿಟ್ಟು ಹೋಗಬೇಡ ಭೂಮಿ. ಈ ಥರ ಎಲ್ಲ ಮನಸ್ಸಿನ ಮಾತನ್ನೆಲ್ಲ ಒಂದು ವೈಟ್ ಶೀಟ್ ಮೇಲೆ ಬರೆಯೋಕ್ಕೆ ಶುರು ಮಾಡ್ತಾನೆ. ಈ ಕಡೆ ಭೂಮಿ ಮನೆ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಸಾಹೇಬ್ರೆ ಅಂದ್ಕೊಂಡು ರೂಮಿಗೆ ಬರ್ತಾಳೆ. ಭೂಮಿ ಬಂದ ತಕ್ಷಣ, ಏನು ಸಾಹೇಬ್ರೆ, ಏನೋ ಬರೀತಾ ಇದ್ದೀರಾ? ಅಷ್ಟರಲ್ಲೇ ಭೂಮಿ ಎಂಟ್ರಿ ಕೊಟ್ಟೆ ಬಿಡ್ತಾಳೆ.
ಸಾಹೇಬ್ರೆ, ಏನು ಬರೀತಾ ಇದ್ದೀರಾ, ಏನೋ ಬರೀತಾ ಇದ್ದೀರಾ, ನನಗೂ ತೋರಿಸಿ ಅಂತ ಕೇಳ್ತಾಳೆ. ಆಗ ಅಜಿತ್ ಅವರು, ಇದನ್ನು ನೋಡಬೇಕಾ, ಇದನ್ನು ನೀನು ಇದನ್ನು ನೋಡಿದ ಮೇಲೆ ಮತ್ತೆ ಯಾವ ರೀತಿ ರಿಯಾಕ್ಟ್ ಮಾಡ್ತೀಯ ಅಂತ ನನಗೆ ಭಯ ಆಗ್ತಿದೆ ಅಂತ ಹೇಳಿದಾಗ ಭೂಮಿಯವರು, ಭಯನಾ, ಹಾಗಿದ್ರೆ ನನ್ನ ಬಗ್ಗೆನೇ ಬರೀತಿದ್ದೀರಾ, ಏನೋ ಬರೀತಾ ಇದ್ದೀರಾ ಸಾಹೇಬ್ರೆ, ಕೊಡಿ ಆ ಲೆಟರ್ನ ಅಂತ ಕಿತ್ಕೊಳ್ಳೋಕೆ ಹೋಗ್ತಾಳೆ. ಬೇಡ ಭೂಮಿ, ಇದು Love ಲೇಟರ್ ಅಂದಾಗ ಭೂಮಿ, ಓ Love ಲೆಟರಾ, ಯಾರಿಗೆ ಸಾಹೇಬ್ರೆ, ಯಾರಿಗೆ ಬರೀತಾ ಇದ್ದೀರಾ ಅಂತ ಮತ್ತೆ ಮತ್ತೆ ಕೇಳ್ತಾಳೆ. ಆವಾಗ ಅಜಿತ್ ಅವರು, ಭೂಮಿ ನೀನು ನನ್ನ ಕಣ್ಮುಂದೆ ಇರಬೇಕಾದ್ರೆ ನಾನು ಯಾವ ಹುಡುಗಿನೂ ಕಣ್ಣೆತ್ತಿ ನೋಡಲ್ಲ ಭೂಮಿ, ನೀನೇ ನನ್ನ ಜೀವ, ನೀನೇ ನನ್ನ ಪ್ರಪಂಚ ಅಂತ ಅಂದ್ಕೊಂಡು ಬದುಕ್ತಾ ಇದ್ದೀನಿ, ಈ ಲೆಟರ್ ನಿಂಗೇನೆ ಬರೀತಿರೋದು ಭೂಮಿ ಅಂತ ಒಮ್ಮೆಲೆ ಹೇಳ್ಬಿಡ್ತಾನೆ. ಆಗ ಭೂಮಿ, ನಾನು ಅದನ್ನು ನೋಡಬೇಕು ಕೊಡಿ ಸಾಹೇಬ್ರೆ ಅಂತ ಮತ್ತೆ ಹಠ ಮಾಡ್ತಾಳೆ. ಅಜಿತ್ Love ಲೇಟರ್ ಅಂತ ಹೇಳಿದರೂ ಕೂಡ ಭೂಮಿ ನಾನು ನೋಡಲೇಬೇಕು ಅಂತ ಅವನ ಕೈಲಿರೋ ಒಂದು ಪೇಪರ್ನ ಕಿತ್ಕೊಳ್ಳೋಕ್ಕೆ ಪ್ರಯತ್ನವನ್ನು ಪಡ್ತಾಳೆ. ಅಜಿತ್ ಒಂದು ಕ್ಷಣ ಭೂಮಿಗೆ ಲೆಟರ್ ಕೊಡೋಕ್ಕೆ ಕೈನ ಮುಂದೆ ಚಾಚ್ತಾನೆ, ಆದರೆ ಮತ್ತೆ ಹಿಂದೆ ತಗೊಳ್ತಾನೆ. ಅವನಿಗೆ ಭಯ ಶುರುವಾಗಿರುತ್ತೆ. ಅಯ್ಯೋ ಅಯ್ಯೋ, ಭೂಮಿ ನನ್ನ ಏನಾದರೂ ತಪ್ಪಾಗಿ ತಿಳ್ಕೊಂಬಿಟ್ರೆ, ನಾವು ಕಾಂಟ್ರಾಕ್ಟ್ ಮದುವೆ ಅಂತ ಒಂದು ವರ್ಷಕ್ಕೆ ಮಾತ್ರ ಮದುವೆ ಆಗಿದ್ದೀವಿ, ಇವಳ ಮೇಲೆ ಪ್ರೀತಿ ಆಗಿದೆ ಅಂತ ಹೇಗೆ ಹೇಳೋದು, ಏನಾದರೂ ತಪ್ಪಾಗಿ ತಿಳ್ಕೊಂಡ್ರೆ ಅಂತ ಮತ್ತೆ ಯೋಚನೆ ಮಾಡಿ ಲೆಟರ್ನ ಹಿಂದೆ ಇಟ್ಕೊಳ್ತಾನೆ. ಆಗ ಭೂಮಿ, ಸಾಹೇಬ್ರೆ ಏನಾಗಿದೆ ನಿಮಗೆ, ನಿಮ್ಮ ಕೈಲಿರೋ ಲೆಟರ್ ನನ್ನ ಕೈಗೆ ಕೊಡ್ತೀರಾ ಅಥವಾ ನಾನೇ ಕಿತ್ಕೊಂಡು ಬಿಡಲಾ ಅಂತ ಕೋಪ ಮಾಡಿಕೊಂಡು ಒಂದು ಹೆಜ್ಜೆ ಮುಂದೆ ಇಡ್ತಾಳೆ. ಅವಳು ಕಿತ್ಕೊಳ್ಳೋಕೆ ಟ್ರೈ ಮಾಡಿದರೂ ಅಜಿತ್ಗೆ ಕೊಡೋಕೆ ಭಯ ಆಗ್ತಾ ಇರತ್ತೆ. ಇಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗತ್ತೆ. ಮುಂದಿನ ಸಂಚಿಕೆಯಲ್ಲಿ ಅಜಿತ್ ಬರೆದಿರೋ Love ಲೆಟರ್ನ ಭೂಮಿ ನೋಡ್ತಾಳ. I love you so much Bhoomi ಅಂತ ಅದರಲ್ಲಿರೋದನ್ನು ಓದಿ ಭೂಮಿ ಯಾವ ಒಂದು ತೀರ್ಮಾನವನ್ನು ತಗೊಳ್ತಾಳೆ, ಅಜಿತ್ ಪ್ರೀತಿನ ಒಪ್ಕೊಳ್ತಾಳ, ಇದನ್ನೆಲ್ಲವನ್ನು ತಪ್ಪದೆ ನೋಡಬೇಕು ಅಂದರೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಬೇಕು. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ, ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. Bye, take care.